ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ಬೆಳೆ ಬೆಳಗ್ಗೆ ಲೈವ್ ಬರುವ ಮುಖ್ಯ ಕಾರಣ ಏನಂದರೆ, ನಮ್ಮ ಏನೀಗಾಗಲೇ ನಾನು ಸ್ಟಾರ್ ನಟ, ನನ್ನ ದೊಡ್ಡ ದೊಡ್ಡ ಫಿಲಿಮ್ ಸ್ಟಾರ್ ಅಂತ ಹೇಳಿಕೊಂಡು ಹುಚ್ಚುಚ್ಚುನಾಗಿ ಮಾಡ್ತಾ ಇರ್ತಕ್ಕಂಥ ಜುಟ್ಟು ಪ್ರಥಮ್ ಪ್ರಥಮ್ ಬಗ್ಗೆ ಮಾತನಾಡೋದಕ್ಕೆ ಲೈವ್ ಬಂದಿದ್ದೀನಿ ಸ್ನೇಹಿತರೆ. ವಿಷಯ ಏನಂದರೆ, ತಾನೇನು ಮಾತಾಡ್ತೀನಿ ಅನ್ನೋದು ತನಗೆ ಪ್ರಜ್ಞೆ ಇಲ್ಲ. ಹುಚ್ಚುಚ್ಚಾಗಿ ಮಾತನಾಡ್ತಾ ಸಮಾಜದಲ್ಲಿ ಏನು ಸಾಮಾಜಿಕ ಜಾಲತಾಣದಲ್ಲಿ ಸುಮ್ಮನೆ ವಿನಾಕಾರಣವಾಗಿ ಜನರಿಗೆ ಡಿಸ್ಟರ್ಬೆನ್ಸ್ ಮಾಡುತ್ತಾ ಈ ಜುಟ್ಟು ಪ್ರಥಮ್ ಎಂಬ ವ್ಯಕ್ತಿ ಈಗಾಗಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳ ಅವೇ ಅವಹೇಳನಕರ ಮಾತನಾಡ್ತಾ ಇದ್ದಾನೆ. ಹಾಗೂ ದರ್ಶನ್ ವಿನಾಕಾರಣವಾಗಿ ದರ್ಶನನ್ನ ಸುಮ್ಮನೆ ಡಿಸ್ಟರ್ಬೆನ್ಸ್ ಮಾಡುತ್ತಾ ತನ್ನ ಒಂದು ಪಾಪ್ಯುಲಾರಿಟಿಗೋಸ್ಕರ, ತನ್ನ ಒಂದು ಸೆಲೆಬ್ರಿಟಿಗೋಸ್ಕರ ಸುಮ್ಮನೆ ವಿನಾಕಾರಣವಾಗಿ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಮಾತಾಡ್ತೀನಿ ಅನ್ನೋದು ತನಕ ಪ್ರಜ್ಞೆ ಇಲ್ಲದೆ ಸುಮ್ಮನೆ ಅನಗತ್ಯವಾಗಿ ಅವ್ರನ್ನೀವ್ರನ್ನ ಕೆಣಕೋದು, ಈ ಕಡೆ ಮಾಧ್ಯಮದವ್ರನ್ನೂ ಸಹ ಕೆಣಕೋದು, ಈ ಕಡೆ ಒಳ್ಳೆ ಸ್ಟಾರ್ ಸ್ಟಾರ್ ನಟರನ್ನೂ ಸಹ ಕೆಣಕೋದು, ಏನು ಮಾತಾಡ್ತಾನೆ ಅಂತಕ್ಕಂಥದ್ದು ತನಗೆ ಪ್ರಜ್ಞೆ ಇಲ್ಲ. ನೋಡಿ, ಈಗಾಗಲೇ ಮಾತಾಡ್ತಾ ಮಾತಾಡ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಬಹಳ ಅವಹೇಳನಕರ ಮಾತನಾಡ್ತಾ ಇದ್ದಾನೆ. ಇದು ಬಹಳ ನಮಗೆ ಬಹಳ ನೋವು ಆಗ್ತಾ ಇದೆ, ಮನಸ್ಸಿಗೆ ನೋವು ಉಂಟಾಗ್ತಾ ಇದೆ. ಯಾಕೆ ಪೊಲೀಸ್ ಇಲಾಖೆ ಮುಂದೆನೆ ನೋಡ್ರಿ, ಅವನು ಯಾವ ಥರ ಒಬ್ಬ ಎಸ್ ಪಿನ ಒಬ್ಬ ಎಸ್ ಪಿನ ಕೈ ತಗೊಂಡು ಹೆಗಲ ಮೇಲೆ ಹಾಕ್ಯಂತಾನೆ, ಅವನಿಗೆ ಎಷ್ಟು ಪ್ರಜ್ಞೆ ಇಲ್ದ ಇರ್ಬೋದು. ಆ ಈ ಬಿಗ್ ಬಾಸ್ ಅನ್ನೋದು, ಬಿಗ್ ಬಾಸ್ ಅಲ್ಲಿ ಒಳ್ಳೆ ಪ್ರಾಮಾಣಿಕವಾಗಿ ತಮ್ಮ ಪ್ರತಿಭೆಗಳನ್ನ ಕರ್ಕೊಂಡು ತೋರಿಸೋದಿಲ್ಲ, ಒಳ್ಳೆ ಪ್ರತಿಭೆಗಳನ್ನ ಬೆಳೆಸೋದಿಲ್ಲ. ಏನು ಇವತ್ತು ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾಗಳಲ್ಲಿ ತಾವು ಮಾಡಿರ್ತಕ್ಕಂಥ, ತಮಗೆ ಫಾಲೋ ಆಗಿರ್ತಕ್ಕಂಥದ್ದನ್ನು ನೋಡಿ ಈ ಬಿಗ್ ಬಾಸಲ್ಲಿ ಕರ್ಕೊಂಬಂದ್ಬಿಡ್ತೀರಾ, ಕರ್ಕೊಂಬಂದು ಬಿಗ್ ಬಾಸಲ್ಲಿ ಅವ್ರನ್ನ ಬೆಳೆಸ್ಬಿಡ್ತೀರಾ. ಈಗ ನೋಡಿ, ಅವನು ಹುಚ್ಚುಚ್ಚನಾಗಿ ಹುಚ್ಚು ನಾಯಿ ಆದಂಗೆ ಯಾರಿಗೇನು ಮಾತಾಡ್ತೀನಿ ಅನ್ನೋದು ಸ್ವಲ್ಪನ ಪ್ರಜ್ಞೆ ಇಲ್ಲ ಅವನಿಗೆ, ನಟ ಪ್ರೇತನ್ಗೆ. ಹಾಂ, ಹಾಗಾಗಿ ನಾನು ಹೇಳೋದಿಷ್ಟೇ, ಯಾರ ಬಗ್ಗೆ ಆದ್ರೂ ಮಾತನಾಡುವಾಗ ಸ್ವಲ್ಪ ಪ್ರಜ್ಞೆ ಇರಬೇಕು. ಈಗಾಗಲೇ ಡಿ ಬಾಸ್ ಏನು ನಮ್ಮ ದರ್ಶನ್ ಅವರು, ಅವ್ರ ಬಗ್ಗೆ ನನಗೆ ಅವ್ರ ಫಾಲೋವರ್ಸರು ಇಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾರೆ, ನನಗೆ ಬೆದರಿಕೆ ಆಗ್ತಾ ಇದ್ದಾರೆ, ನನಗೆ ಆ ಥರ ಈ ಥರ ಕಾಲ್ಗಳು, ಟ್ರೆಡ್ ಕಾಲ್ಗಳು ಬರ್ತಾ ಇದ್ದಾವೆ ಅಂತ ಹೇಳ್ತಾ ಇದೆಯಲ್ಲ, ನೀನು ಅಗತ್ಯವಾಗಿ ಅನಗತ್ಯವಾಗಿ ಅವ್ರನ್ನ ತೊಡಿದಾಗ ಮಾತ್ರ ಅಲ್ಲ ನಿನಗೆ ಅವರು ಡಿಸ್ಟರ್ಬೆನ್ಸ್ ಮಾಡೋದು. ಅವ್ರ ವಿಷಯನೇ ನೀನು ಎತ್ತಲಾರ್ದಾಗ ಅವ್ರು ನಿಮ್ಗೆ ಯಾಕೆ ಡಿಸ್ಟರ್ಬೆನ್ಸ್ ಮಾಡ್ತಾನೆ ನಟ ಪ್ರಥಮ್?
ಅವನಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು. ಯಾಕಂತೇಳು, ಈಗಾಗಲೇ ಮಾತಾಡ್ತಾ ಮಾತಾಡ್ತಾ ಏನು ಮಾತಾಡ್ತೀನಿ ಅಂತಕ್ಕಂಥದ್ದು ಪ್ರಜ್ಞೆ ಇಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಭಾಳ ಅವಹೇಳನಕಾರನು ಮಾತಾಡ್ತಾ ಇದೆಯಾ. ನನ್ನ ಮರಣ ಅಂದ ಮೇಲೆ ಅರವತ್ತೆಪ್ಪತ್ತು ವರ್ಷಕ್ಕೆ ಬರ್ತೀನಿ, ನಿಮ್ಮ ಸಂವಿಧಾನ ಹಿಂಗಿದೆ, ನೀವು ಬರ್ದಿರ್ತಕ್ಕಂಥ ಆರ್ಟಿಕಲ್ ಹಿಂಗಿದೆ ಹಂಗಿದೆ ಅಂತ ಮಾತಾಡ್ತಕ್ಕಂಥ ಒಂದು ಈ ವಿಧವಾದ ಐತಲ್ಲ, ಆ ವಿಧ ಸರಿಯಾಗಿಲ್ಲ. ನಿನಗೆ ಅನ್ಯಾಯ ಆಗಿದ್ರೆ ನ್ಯಾಯಕ್ಕಾಗಿ ಕಾನೂನು ಮೊರೆ ಹೋಗಿದ್ದೀಯಾ, ಯಾವ ರೀತಿ ನೀನು ಮಾತನಾಡಬೇಕು ಅದನ್ನ ನಿನಗೆ ಬದ್ಧತೆ ಇರಬೇಕು. ಅದು ಬಿಟ್ಟು ಹಾಂ ಈ ಕಡೆ ಮಾಧ್ಯಮದವ್ರು ಬಂದು ವಿಡಿಯೋ ಮಾಡ್ತಾ ಇದ್ರೆ ಅವ್ರಿಗೆ ಏ ಅವಿದ್ಯ ಶಬ್ದಗಳಿಂದ ಬೇಯೋದು, ನೀನು ಮಾತಾಡೋದಷ್ಟೇ ಬೇರೆಯವ್ರು ಕೇಳಬೇಕು, ಅವ್ರು ಮಾತಾಡೋದು ನೀನು ಕೇಳಬಾರ್ದು, ಹೌದಲ್ಲ? ನಿನ್ನ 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 ಒಂದು ವರ್ತನೆ ಹೆಂಗಿದೆ ಅಂದರೆ ನೀನು ಮಾತಾಡೋದು ಮಾತ್ರ ಕೇಳಬೇಕು. ಯಾಕಂದ್ರೆ ಅವರು ನೀನೇನು ಸಂಬಳ ಇಟ್ಕೊಂಡಿಲ್ಲ ಅವ್ರನ್ನ, ಯಾರು ಮಾಧ್ಯಮದವ್ರನ್ನಾಗಲಿ ಕೆಲವರು ಯೂಟ್ಯೂಬರ್ ಆಗಲಿ ನಿನಗೆ ವೀಡಿಯೋ ಮಾಡೋಕೆ ಬಂದಾಗ ಅವ್ರಿಗೆ ಏ ನಾನು ಮಾತಾಡೋದು ಕೇಳಪ್ಪ, ನನಗೆ ಅವಕಾಶ ಮಾಡಿಕೊಡು ಅವಕಾಶ ಮಾಡಿಕೊಡು ಅಂತ ಪ್ರಶ್ನೆ ಮಾಡ್ತಾ ಇದೆಯಲ್ಲ ನೀನು. ಯಾವೊಂದು ನೈತಿಕತೆ ನಿನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಗೌರವವಾಗಿ ಮಾತನಾಡೋಕ್ಕೆ? ಹಾಂ, ನಿನಗೆ ಅನ್ಯಾಯ ಆಗಿದ್ರೆ ನ್ಯಾಯ ಕೇಳ ಸ್ವಾಮಿ, ಅದು ಬಿಟ್ಟು ನಿನಗೆ ಮಾತು ಬರ್ತಾ ಇದೆ, ನನಗೆ ಮಾತಿದೆ, ಹಾಂ ಹುಚ್ಚುಚ್ಚನಾಗಿ ಮಾತಾಡ್ತಾ ಸಮಾಜದಲ್ಲಿ ಈಗ ನೋಡಿ, ಯಾರು ಮೊಬೈಲ್ ತೆಗೆದ್ರು ಸೋಷಿಯಲ್ ಮೀಡಿಯಾ ಏನು ಲೈವ್ ಏನು ಫೇಸ್ಬುಕ್ ಓಪನ್ ಮಾಡಿದ್ರು ಸಾಕ ನೀನೇ ಪ್ರೀತಮ್ಮೇ ಕಾಣ್ತಾ ಇದೆಯಾ. ಏನಿ ದುರಂತ ನೋಡಿ. ಈ ಇಂಥವ್ರನ್ನೆಲ್ಲ ಈ ಬಿಗ್ ಬಾಸ್ ಎನ್ನುವ ಪ್ಲಾಟ್ಫಾರ್ಮಲ್ಲಿ ಇಂಥ ಹುಚ್ಚುನಾಯಿಗಳನ್ನು ಕರ್ಕೊಂಬಂದು ನೀವು ಸೆಲೆಬ್ರೇಟ್ ಮಾಡಿಬಿಡ್ತೀರಾ. ಅವು ನೋಡಿದ್ರೆ ಏನು ಮಾತಾಡ್ತೀವಿ, ಏನು ಮಾತಾಡಬೇಕು, ಒಂದೆರಡು ಮೂರು ಸಿನಿಮಾ ತೆಗೆದುಬಿಡ್ತಾರೆ. ಹಾಂ, ಅಂಥವ್ರನ್ನ ಯಾರೋ ಬಂದು ಅವ್ರನ್ನ ಬೆಳೆಸ್ಬಿಡ್ತೀರಾ, ದುಡ್ಡು ಹಾಕ್ಬಿಡ್ತೀರ ಅಂಥವ್ರು ನಂಬಿಕೊಂಡು. ನಾನು ದೊಡ್ಡ ಪಂಡಿತ, ನಾನು ದೊಡ್ಡ ಜ್ಞಾನವಂತ, ನಾನು ಒಬ್ಬ ಏನು ಮಾಡಿದ್ರು ನನಗೆ ಜನ ಸುಮ್ಮನೆ ಇರ್ತಾರಂತ ಮಾತಾಡ್ತಾ ಮಾತಾಡ್ತಾ ಹುಚ್ಚನಾಗಿ ಈಗ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಭಾಳ ಅಘೋರವಾಗಿ ಮಾತಾಡ್ತಾ ಇದ್ದ. ಅದು ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಮಾತಾಡ್ತಾ ಇದ್ದೀನಿ, ಹೌದಲ್ಲ, ನಾನು ಹೆಂಗೆ ಮಾತಾಡಬೇಕು, ನನಗೂ ಆದಂಥ ಒಂದು ಬದ್ಧತೆ ಇದೆ ಅಂತಕ್ಕಂಥ ಪ್ರಜ್ಞೆ ಇಲ್ಲದೆ ಮಾತಾಡ್ತಾ ಇದ್ದಾನೆ ನಟ ಪ್ರೀತಮ್. ಹಾಗಾಗಿ ಸ್ನೇಹಿತರೆ, ಇಂಥ ನಾಯಿಗಳು ಎಲ್ಲೆಲ್ಲಿ ಕಂಡು ಬಂದಾಗ ಅವನಿಗೆ ಮಸಿ ಬಿಡಬೇಕು, ಅಂಥವ್ರಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸ್ಬೇಕು. ಯಾಕಂತೇಳು ಏನು ಹುಚ್ಚುಚ್ಚರಾಗಿ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಂಗಿದೆ ಅಂದರೆ ಹುಚ್ಚುಚ್ಚರಾಗಿ ಮಾತು ಮಾಡ್ತಕ್ಕಂಥ ಆ್ಯಕ್ಟಿವ್ ಆ್ಯಕ್ಟಿಂಗ್ಗಳಿಗೆ ಜಲ್ದಿ ಪ್ರಾಮುಖ್ಯತೆ ಕೊಡ್ತಿರ್ತಕ್ಕಂಥದ್ದು. ನೀವೆಲ್ಲ ದಯವಿಟ್ಟು ಅಂಥವ್ರನ್ನ ಅವಾಯ್ಡ್ ಮಾಡಬೇಕು. ಏನು ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡ್ತಕ್ಕಂಥ ಮತ್ತು ಎಲ್ಲರಲ್ಲಿ ಆ ಪ್ರೀತಿ ಬಾಂಧವ್ಯತ್ವವನ್ನು ಬಿತ್ತುವಂಥ ಸಾಮಾಜಿಕ ಜಾಲತಾಣದಲ್ಲಿ ಇರ್ತಕ್ಕಂಥ ಸ್ನೇಹಿತರುಗಳನ್ನು ಬೆಳೆಸಲ್ಲ ನೀವು. ಯಾರೋ ಅಮುಕು ಡುಮುಕಂತೆ, ಹಾಂ ಅದೇ ಆಹಾ ಅಂತ ಆ ಏನು ಅದು ಯಾವುದೋ ಹೇಳ್ಬಾರ್ದವ ಎಲ್ಲ. ಇವರೆಲ್ಲ ಏನೇನು ಹುಚ್ಚುಚ್ಚು ಆಕಾರ, ಹುಚ್ಚುಚ್ಚು ಈ ಒಂದು ಸೋಷಿಯಲ್ ಮೀಡಿಯಾದ ಅಂತ ಹುಚ್ಚುಚ್ಚು ಥರ ಮಾಡ್ತಾ ಇರ್ತಾರೆ. ಅಂಥವ್ರನ್ನ ಕರ್ಕೊಂಬರ್ತಾರೆ ಈ ಮಂದಿ. ಯಾವುದೋ ಒಂದು ಬಟ್ಟೆ ಶಾಪು ಮತ್ತು ಏನೇನೋ ಉದ್ಘಾಟನೆ ಇದ್ದಂಥ ಸಂದರ್ಭಗಳಲ್ಲಿ ಇಂಥವ್ರು ಕರ್ಕೊಂಬಂದು ಕೇಸಿ ಉದ್ಘಾಟನೆ ಮಾಡಿಸೋದು, ಅಂಥವ್ರು ಕೂಡ ಅವೇರ್ನೆಸ್ ಮಾಡಿಸೋದು ಏನು ಸರಿ ಅನಿಸ್ತದ್ರಿ ನಿಮ್ಗೆ? ಹಾಂ, ನೀವು ಸಹ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರೆ, ಇಂಥವ್ರಿಗೆ ಮಾನ್ಯತೆ ಕೊಡಬೇಡಿ. ಇಂಥವ್ರನ್ನ ನೀವು ನೋಡೋದ್ರಿಂದ, ಇಂಥವ್ರನ್ನ ನೀವು ಲೈಕ್ ಮಾಡೋದ್ರಿಂದ ಸಮಾಜದಲ್ಲಿ ಅಸಮಾನತೆ ಉಂಟಾಗ್ತದೆ ಹೊರತು ಸಮಾನತೆ ಉಂಟಾಗಲ್ಲ. ಜನರಲ್ಲಿ ಏನಪ್ಪ ಇದು ಹುಚ್ಚುಚ್ಚಾಕಾರ. ಈ ಸೋಷಿಯಲ್ ಮೀಡಿಯಾ ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕನ್ನೋದು ಸ್ವಲ್ಪನ ಪ್ರಜ್ಞೆ ಇಲ್ಲ ಜನಗಳಿಗೆ. ಯಾಕೆ ಈ ಮಾತು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಅವ್ನು ಯಾವನೋ ಹಮ್ಮು ಕುಟುಂಬಕ್ಕಂತೆ, ಅದು ಯಾವುದೋ ಯಾವ್ಯಾವ ಇದಾವ್ರ ಅವ್ರ ಹೆಸರೇ ನನ್ಗೆ ಗೊತ್ತಾಗ್ತಾ ಇಲ್ಲ. ಅವೆಲ್ಲ ಅವು ಹೆಂಗ್ ಮಾಡ್ತಾವಂದ್ರೆ ಒಂಥರ ಹುಚ್ಚುನಾಯಿ ಥರ ಮಾಡ್ತಾ ಇರ್ತಾರೆ. ಏನಾದರೂ ಸಮಾಜದಲ್ಲಿ ಒಳ್ಳೆ ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ಸಂದೇಶಗಳನ್ನಾಗಲಿ, ಸಮಾಜದಲ್ಲಿ ಎಲ್ಲರನ್ನ ಎಂಟರ್ಟೈನ್ಮೆಂಟ್ ಕೊಡ್ತಕ್ಕಂಥ ವಿಷಯಗಳಿದ್ರೆ ಅಂಥವನ್ನ ಹಂಚಿಕೊಂಡಾಗ ಅವ್ರನ್ನ ಬೆಳೆಸಿ, ಬೇಡ ಅನ್ನೋದಿಲ್ಲ. ಯಾವ ಹುಚ್ಚುಚ್ಚಾಕಾರಗಳು ಮಾಡ್ತಕ್ಕಂಥವ್ರನ್ನ ವಿನಾಕಾರಣ ಸೋಷಿಯಲ್ ಮೀಡಿಯಾ ಬರ್ತಾವ, ಹುಚ್ಚುನಾಯಿ ಥರ ವರ್ತನೆ ಮಾಡ್ತಾರ. ಅಂಥವ್ರು ಕರ್ಕೊಂಬರ್ತಾರೆ. ಕರ್ಕೊಂಬಂದು ಅವ್ರು ಏನು ಸ್ವಾಗತ, ಅವ್ರನ್ನೇನು ಹಾಂ ಏನಪ್ಪ ಆಯಿತು, ಈ ನಮ್ಮ ಸಮಾಜ ಎಲ್ಲಿಗೆ ಬಂದು ನಿಂತಿದೆ ನೋಡು. ಹಾಂ ಏನಪ್ಪ ಈ ಸೋಷಿಯಲ್ ಮೀಡಿಯಾ ಒಂದು ಒಳ್ಳೆ ಪ್ಲಾಟ್ಫಾರ್ಮು. ನಿಮ್ಮ ಪ್ರತಿಭೆಗಳನ್ನು ತೋರಿಸ್ಕೋಬೇಕು, ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಆ ಜನರಲ್ಲಿ ಈ ರೀತಿ ಮಾಡಿದಾಗ ಮಾತ್ರ ಇನ್ನೂ ಒಳ್ಳೆ ಇಂಥ ನಿಮ್ಮಂಥವ್ರು ನೋಡಿ ಹಿಂಬಾಲಿಸ್ಬೇಕು. ಅವರು ಒಳ್ಳೆ ಮಾದರಿಯಾಗಿ ಹಿಂಬಾಲಿಸಿ ಸಮಾಜದಲ್ಲಿ ನಾವು ಬದುಕುವಷ್ಟು ದಿನ ಒಳ್ಳೆ ರೀತಿಯಲ್ಲಿ ಬದುಕೋಣಪ್ಪ, ಇದು ಬದುಕಲ್ಲ ಅನ್ನೋ ಒಂದು ಭಾವನೆಯನ್ನು ಜನರಲ್ಲಿ ಮನದಟ್ಟಾಗಬೇಕು. ಅದು ಬಿಟ್ಟು ಹುಚ್ಚುಚ್ಚರಾಗಿ ಏನಪ್ಪ ಹುಚ್ಚುಚ್ಚು ಹುಚ್ಚು ನಾಯಿ ಕಡ್ದ ಥರ ಮಾತನಾಡೋದು. ದಯವಿಟ್ಟು ನನ್ನ ಆತ್ಮೀಯ ಸ್ನೇಹಿತರೆ, ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ, ಯಾವುದೇ ಕಾರಣಕ್ಕೂ ಇಂಥ ವ್ಯಕ್ತಿಗಳಿಗೆ ಮಾನ್ಯತೆ ಕೊಡಬೇಡಿ. ಏನಾದರೂ ಇಂಥವು ಕಂಡು ಬಂದಾಗ ಅವ್ರನ್ನ ಏನಂತಾರೆ ಅನ್ಫಾಲೋ ಮಾಡಿಬಿಡಿ. ಅಂಥವ್ರನ್ನ ನೀವು ನೋಡ್ದಂಗೆಲ್ಲ, ಹೆಚ್ಚು ನೋಡ್ದಂಗೆಲ್ಲ ಅವಕ್ಕೆ ಇನ್ನೊಂದಿಷ್ಟು ಏನಂದ್ರೆ ಹುಚ್ಚನಾಯಿ ಕಡ್ದಂಗೆ ಅದೇ ಜನ ಜಾಸ್ತಿ ನೋಡ್ತಾರೆ, ನಾ ಇನ್ನೊಂದಿಷ್ಟೇ ಬೇರೆ ಬೇರೆ ಆ್ಯಕ್ಟಿಂಗ್ ಮಾಡಮಂತ ಕೆಲವರು ಬೇರೆ ಬೇರೆ ಆ್ಯಕ್ಟಿಂಗ್ ಮಾಡೋಕೆ ಹೋಗಿ ಜೀವವನ್ನು ಕಳ್ಕೊಂಡಾರೆ. ಈ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಒಳ್ಳೆ ಪ್ಲಾಟ್ಫಾರ್ಮ್. ಇಲ್ಲಿ ಯಾರನ್ನೂ ಯಾರು ಬೆಳೆಸೋದಿಲ್ಲ. ಇಲ್ಲಿ ನಮ್ಮನ್ನು ನಾವೇ ಬೆಳ್ಕೋಬೇಕು, ನಮ್ಮ ನಮ್ಮ ಪ್ರತಿಭೆಗಳನ್ನು ನಾವೇ ಗುರುತಿಸ್ಕೊಳ್ಳಬೇಕು. ನಾವು ಕೊಡ್ತಕ್ಕಂಥ ಕಂಟೆಂಟು ಜನರಲ್ಲಿ ಒಳ್ಳೆ ಒಂದು ಭ್ರಾತೃತ್ವ, ಒಂದು ಒಳ್ಳೆ ಒಂದು ಭಾವನೆ ಮೂಡಬೇಕು. ಸಮಾಜದಲ್ಲಿ ಜನಗಳು ಏನಪ್ಪ ಈ ಹುಡುಗ ಬರಬೇಕಾಗಿತ್ತು ಸೋಷಿಯಲ್ ಮೀಡಿಯಲ್ಲಿ ಬರಲಿಲ್ಲಲ್ಲ ಅಂತ ಜನರು ಆಶಿಸ್ಬೇಕು. ಆ ರೀತಿ ವರ್ತನೆ ಮಾಡಿ. ಏನು ಕೆಲವು ಕೆಲವು ವ್ಯಾಪಾರಸ್ಥರು ತಮ್ಮ ಒಂದು ಉದ್ಘಾಟನೆ ಸಮಾರಂಭ ಇಂಥ ಹುಚ್ಚುನಾಯಿಗಳು ಕರ್ಕೊಂಬಂದು ಕೇಸಿ ನೀವು ದಯವಿಟ್ಟು ನಿಮ್ಮ ಒಂದು ಯೂಸ್ ಬರ್ತವೆ, ಅವ್ರು ನೋಡಿ ಸಾವಿರಾರು ಜನ ಲಕ್ಷಾಂತರ ಜನ ನೋಡ್ತಾರೆ, ಅವ್ರು ಬಂದು ನಮ್ಮನ್ನು ಪರಿಚಯ ಇಲ್ಲಿ ನಮ್ಮ ಅಂಗಡಿಯನ್ನು ಒಂದು ವ್ಯಾಪಾರ ಮಾಡ್ತಾರೆ ಅಂತ ಭ್ರಮೆಯಿಂದ ಮಾಡಕ್ಕೆ ಹೋಗ್ಬೇಡಿ. ದಯವಿಟ್ಟು ಅಂಥವ್ರು ಕರ್ಕೊಂಬಂದು ಬೆಳೆಸಬೇಡಿ. ಮತ್ತೆ ಅವ್ರಿಗೆ ಸಂಭಾವನೆ ಅಂತೆ, ಒಬ್ಬನಿಗೆ ಐದು ಸಾವಿರ ಅಂತೆ, ಹತ್ತು ಸಾವಿರ ಅಂತೆ, ಎಂಟು ಸಾವಿರ ಅಂತೆ, ಮೂರು ಸಾವಿರ ಅಂತೆ, ಐದು ಸಾವಿರ ಅಂತೆ ಅವ್ರನ್ನ ಕರ್ಕೊಂಬಂದು ಉದ್ಘಾಟನೆಯಲ್ಲಿ ಮಾತನಾಡಿಸೋದು. ಬಟ್ಟೆ ಹಿಂಗೆ ಕಡಿಮೆ ಇದ್ದಾವೆ, ಚಸ್ಮಾ ಹಿಂಗೆ ಕಡಿಮೆ ಇದ್ದಾವೆ, ಕೆಲವು ಏನು ಪ್ರಾಡಕ್ಟ್ಗಳು ಏನು ಅಂಗಡಿಗಳು ಅಂಗಡಿಗೆ ಓಪನ್ ಮಾಡ್ತಕ್ಕಂಥವ್ರನ್ನ ಕರ್ಕ ಇಂಥವ್ರು ಕರ್ಕೊಂಬಂದು ಅವರು ಕೂಡ ಪ್ರಚಾರ ಮಾಡಿಸೋದು. ಇವು ಹೆಂಗೆ ಪ್ರಚಾರ ಮಾಡೋದು ಅಂದ್ರೆ ಒಂಥರ ಹುಚ್ಚು ನಾಯಿ ಥರ ಮಾತನಾಡೋದು. ಆ ಹುಚ್ಚು ನಾಯಿ ನೋಡಿ ಇನ್ನೊಂದು ನಾಲ್ಕೈದು ಹುಚ್ಚು ನಾಯಿ ತಯಾರಾಗಬೇಕಲ್ಲ. ದಯವಿಟ್ಟು ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಒಳ್ಳೆ ಮನುಷ್ಯನನ್ನು, ಪ್ರತಿಭೆಗಳನ್ನು ಗುರುತಿಸಿ ನಿಮ್ಮಲ್ಲಿರ್ತಕ್ಕಂಥ ಕಲೆ ಮತ್ತು ಕವಿಗಳು ಮತ್ತು ನಿಮ್ಮಲ್ಲಿರ್ತಕ್ಕಂಥ ಉನ್ನತವಾದ ಏನಾದರೂ ಒಂದು ಪ್ರತಿಭೆಗಳು ಸಮಾಜಕ್ಕೆ ಅದು ಉಪಯೋಗ ಆಗ್ತಕ್ಕಂಥ ಪ್ರತಿಭೆಗಳನ್ನು ಪ್ರದರ್ಶನ ಮಾಡಿ ತೋರಿಸಿ, ಜನರು ನಿಮ್ಮನ್ನು ನೋಡಿ ಹಿಂಬಾಲಿಸಿ, ಆ ಹಿಂಬಾಲಿಸಿದ ನೋಡಿದಿ ಏ ಇಂಥದ್ ರೀತಿಯಲ್ಲಿ ನಾನು ಸಹ ಹಿಂಬಾಲಿಸ್ಬೇಕನ್ನೋ ಒಂದು ಭಾವನೆ ಬರಬೇಕು. ಅದು ಬಿಟ್ಟು ಹುಚ್ಚುಚ್ಚು ಥರ ಮಾತನಾಡಿ ನೋಡಿ, ಅವನೇನೋ ನಟ ಪ್ರತಿನಂತೆ, ನಟ ಪ್ರೀತಮ್ ಪ್ರೀತಮ್ ಅಂತ ಅವನ ಹೆಸರು ಪ್ರೀತಮೋ ಏನೇದೋ, ಅವನು ಮಾತಾಡ್ತಾ ಮಾತಾಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾನೆ ಹುಚ್ಚು ನಾಯಿ ಅವನು. ಅವನು ಏನು ಮಾತಾಡ್ತಾನೆ ಅವನಿಗೆ ಜ್ಞಾನ ಇಲ್ಲ, ನಾನು ಏನು ಮಾತಾಡ್ತಿದ್ದೀನಪ್ಪ ಅಂತ ಅವನಿಗೆ ಪ್ರಜ್ಞೆ ಇಲ್ಲ. ಹಾಗಾಗಿ ದಯವಿಟ್ಟು ಸಾಮಾಜಿಕ ಜಾಲತಾಣದ ಆತ್ಮೀಯ ಸ್ನೇಹಿತರೆ, ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ಳೋದಿಷ್ಟೇ, ನೋಡಿ ದರ್ಶನ್ ಬಗ್ಗೆ, ಯಾಕಂತೇಳಿ ಇಷ್ಟು ದೊಡ್ಡ ಸ್ಟಾರ್ ನಟುಗಳನ್ನು ಮಾತಾಡಿದರೆ ಅವ್ರ ಬಗ್ಗೆ ನಾವು ಮಾತನಾಡಿದರೆ ನಮ್ಮನ್ನೆಲ್ಲರೂ ಐಡೆಂಟಿಫೈ ಮಾಡ್ತಾರೆ, ನಮ್ಮನ್ನು ಗುರುತಿಸ್ತಾರೆ. ಹಾಂ, ನಾನು ಇನ್ನೂ ಎತ್ತರಕ್ಕೆ ಬೆಳಿಬೋದು ಅನ್ನೋ ಭ್ರಮದಲ್ಲಿ ಹುಚ್ಚುಚ್ಚನಾಗಿ ಮಾತನಾಡ್ತಾ ಇದ್ದಾನೆ. ಯಾವುದೇ ಕಾರಣಕ್ಕೂ ಯಾರ ಬಗ್ಗೆ ಮಾತನಾಡಬೇಕಂದ್ರೆ ಮೈ ಮೇಲೆ ಪ್ರಜ್ಞೆ ಇರಬೇಕು. ಏ ಪ್ರೀತಮ್, ದಯವಿಟ್ಟು ಇಂಥವ್ರನ್ನ ಸಾಮಾಜಿಕ ಜಾಲತಾಣ ನೋಡುವ ಆತ್ಮೀಯ ಸ್ನೇಹಿತರೆ, ಇಂಥವ್ರಿಗೆ ಮಾನ್ಯತೆ ಕೊಡಬೇಡಿ. ಇಂಥವ್ರನ್ನ ನೀವು ದಯವಿಟ್ಟು ವಿಡಿಯೋಗಳು ಬಂದಾಗ ಅದನ್ನು ಅನ್ಫಾಲೋ ಮಾಡಿಬಿಡಿ. ನೀವು ಅವ್ರನ್ನ ಅಂಥವ್ರನ್ನ ಬೆಳೆಸೋದ್ರಿಂದ ಸೋಷಿಯಲ್ ಮೀಡಿಯಾ ಮೊಬೈಲ್ ತೆಗೆದ್ರೆ ಸಾಕು, ಅವನೇ ಹುಚ್ಚುಚ್ಚವನು, ಹುಚ್ಚುಚ್ಚ ಹುಚ್ಚನೇ ಕಾಣ್ತಾನೆ. ಯಾವ ಕಡೆ ನೋಡಿದ್ರೆ ಅವನೇ. ಅವನು ಮತ್ತೆ ಅವ್ನು ಮಾತಾಡೋದು ಹೆಂಗ್ ಮಾತಾಡ್ತಾನಂದ್ರೆ ಮುಂದಲವ್ರಿಗೆ ಅವಕಾಶನೇ ಮಾಡಿಕೊಡೋದಿಲ್ಲ ಅವನು ಮಾತಾಡೋ ಸಂದರ್ಭಗಳಲ್ಲಿ. ತಾನೇ ವಟ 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 ನಾಯಿ ಒದ್ರದೆ ಒದಿರ್ಬಿಡ್ತಾನೆ. ಈಗಾಗಲೇ ಅವನ ಬಗ್ಗೆ ನಮ್ಮ ಆತ್ಮೀಯ ಸ್ನೇಹಿತರುಗಳು ದೂರು ದಾಖಲಿಸಲ್ ದಾಖಲಿಸಲಿ ದಾಖಲಿಸಿದ್ದಾರೆ. ದೂರನ್ನು ಅವನ ಮೇಲೆ ದಾಖಲಿಸಿ ಮುಂದಿನ ದಿನಗಳಲ್ಲಿ ಅವನ ಮೇಲೆ ಈ ರೀತಿ ಮಾಡಿದಾಗ ಅವನ್ನ ಕಠಿಣ ಕರ ಶಿಕ್ಷಿಸ್ರಿ ಅಂತ ನಮ್ಮವರು ಈಗಾಗಲೇ ಬೆಂಗಳೂರು ಭಾಗದಲ್ಲಿ ಅವನ ಮೇಲೆ ಕಂಪ್ಲೇಂಟನ್ನು ಮಾಡಿದ್ದಾರೆ. ಹಾಗಾಗಿ ಎಚ್ಚೆತ್ತುಕೊಳ್ಳಿ ಸ್ನೇಹಿತರೆ. ನಾನು ಸೋಷಿಯಲ್ ಮೀಡಿಯಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಏನು ಈ ಯಾವ್ಯಾವ ಬರ್ತಾವಲ್ಲ ಹುಚ್ಚುಚ್ಚು ನಾಯಿಗಳು, ಅಂಥವು ವಿಡಿಯೋಗಳನ್ನು ನೀವು ದಯವಿಟ್ಟು ಸ್ಕಿಪ್ ಮಾಡದೆ ಏನಂತಾರೆ ಇದು ಅನ್ಫಾಲೋ ಮಾಡಿಬಿಡಿ, ಅಂಥವ್ರನ್ನ ಬೆಳೆಸೋಕೆ ಹೋಗ್ಬೇಡಿ. ಒಳ್ಳೆ ಪ್ರತಿಭಾವಂತರನ್ನ, ಒಳ್ಳೆ ಕಲೆಗಾರರು ಇರ್ತಕ್ಕಂಥವ್ರನ್ನ, ಒಳ್ಳೆ ಕವಿಗಳನ್ನು, ಒಳ್ಳೆ ಗಾಯಕರನ್ನು, ಒಳ್ಳೆ ಸಂಗೀತ ಮಾಸ್ಟರ್ಗಳನ್ನು, ಒಳ್ಳೆ ಡ್ಯಾನ್ಸರನ್ನ, ಒಳ್ಳೆ ಹೋರಾಟಗಾರರನ್ನ, ಒಳ್ಳೆ ಸಮಾಜ ಸೇವೆ ಮಾಡ್ತಕ್ಕಂಥವ್ರನ್ನ ಬೆಳೆಸೋದು ಕಲೀರಿ. ಅಂಥವ್ರಿಗೆ ಒಂದು ನೂರು ಲೈಕ್ ಇರೋದಿಲ್ಲ ಅಂಥವ್ರಿಗೆ. ಇವೇನು ಬರ್ತಾವಲ್ಲ ಹಮುಕುಟುಂಬ ಅಂತ ಅವ್ನು ಅವನು ಹಮುಕುಟುಂಬ ಅಂತ ಅವ್ನು ಏನು ಮಾತಾಡ್ತಾನೆ ಗೊತ್ತಾಗೋದಿಲ್ಲ ಅವನು ಅವನ. ಇಂಥ ಹುಚ್ಚು ನಾಯಿಗಳು ಇರೋವರೆಗೆ ಹಿಂಗೆ ಒಂದು ಹುಚ್ಚು ನಾಯಿ ತಯಾರಾದರೆ ಇನ್ನೊಂದು ಹುಚ್ಚು ನಾಯಿ, ಇನ್ನೊಂದು ಹುಚ್ಚು ನಾಯಿ ತಯಾರಾದರೆ ಇನ್ನೊಂದು ಹುಚ್ಚು ನಾಯಿ. ಅವು ಏನಿಲ್ಲ ಸಮಾಜಕ್ಕೆ ಅವ್ರ ಕಡೆಯಿಂದ ಏನು ಸಣ್ಣ ಕೊಡುಗೆನಿಲ್ಲ. ಅಂಥವ್ರನ್ನೆಲ್ಲ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಸಾವಿರಾರು ಲೈಕ್ಗಳು, ಸಾವಿರಾರು ಫಾಲೋವರ್ಸು. ದಯವಿಟ್ಟು ಇಷ್ಟೇ ನನ್ನ ವಿನಂತಿ ಇಷ್ಟೇ, ಸೋಷಿಯಲ್ ಮೀಡಿಯಾಗಳಲ್ಲಿ ಇಂಥ ಹುಚ್ಚುನಾಯಿಗಳು ಬಂದಾಗ ನೀವು ಯಾವುದೇ ಕಾರಣಕ್ಕೂ ಅಂಥವ್ರನ್ನ ಬೆಳೆಸೋಕೆ ಹೋಗಬೇಡಿ, ಅಂಥವ್ರನ್ನ ಅನ್ಫಾಲೋ ಮಾಡಿ. ಸಮಾಜದಲ್ಲಿ ಶಾಂತಿ ಕಾಪಾಡ್ತಕ್ಕಂಥದ್ದು, ಪ್ರೀತಿ ವಾತ್ಸಲ್ಯನ ಕಾಪಾಡ್ತಕ್ಕಂಥದ್ದು, ಸಮಾಜದಲ್ಲಿ ಇನ್ನೂ ಏನೇನೋ ಮಾಡಬೇಕಾಗಿರ್ತಕ್ಕಂಥ ವಿಷಯಗಳು ಇರ್ತವೆ. ಅವುಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಜನರಿಗೆ ಮನದಟ್ಟ ಮಾಡುತ್ತಾರ ತಾವು ನಡೆದುಕೊಳ್ಳಿ. ಆತ್ಮೀಯ ಎಲ್ಲ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ದಯವಿಟ್ಟು ಏನಿಂತ ಹುಚ್ಚುನಾಗಿ ಹುಚ್ಚುಚ್ಚು ಮಾತಾಡ್ತಕ್ಕಂಥ ವ್ಯಕ್ತಿಗಳಿಗೆ ದಯವಿಟ್ಟು ಮಾನ್ಯತೆ ಕೊಡಬೇಡಿ ಅಂತ ನಾನು ತಮ್ಮೆಲ್ಲರೆಲ್ಲರಲ್ಲಿ ಕೈ ಮುಗಿದು ಮನವಿ ಮಾಡಿಕೊಳ್ತಾ ಇದ್ದೀನಿ. ನಾನು ಮಾತನಾಡಿರುವ ಮಾತಿನಲ್ಲಿ ಏನಾದರೂ ಶಬ್ದಗಳು, ಯಾಕಂತೇಳು ಸಣ್ಣ ಪುಟ್ಟ ನಾವೇನ ದೊಡ್ಡ ಎಜುಕೇಟೆಡ್ ಅಲ್ಲ, ಮಾತಾಡಿರ್ತಕ್ಕಂಥ ಮಾತಿನಲ್ಲಿ ವರ್ಡ್ಗಳು ಏನು ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಇನ್ನೂ ಸಣ್ಣವನಿದ್ದೀನಿ, ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರೂ ನಮ್ಮನ್ನು ಆಶೀರ್ವದಿಸಿ. ಎಲ್ಲ ಕೆಲವರು ನನ್ನ ಬಗ್ಗೆ ಹುಚ್ಚುಚ್ಚಾಗಿ ಮಾತಾಡ್ತಾ ನೀವು ಅಂದ್ಕೊಳ್ಬೇಡಿ. ನಿಮ್ಮ ತಮ್ಮನಾಗಿ, ನಿಮ್ಮ ಅಣ್ಣನ ಅಣ್ಣನಾಗಿ ಸ್ವೀಕರಿಸಿ ಅಂತ ಹೇಳ್ತಾ ನಾಲ್ಕು ಮಾತುಗಳ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್. ಎಲ್ಲರಿಗೂ ಶುಭ ಮುಂಜಾನೆ.